ಭರತ್ ಮತ್ತು ಶರಣ್ ಪಂಪ್‌ವೆಲ್ ಅಂತ ನೂರಾರು ಕಾರ್ಯಕರ್ತರಿಗೆ ರಕ್ಷಣೆ ಕೊಡಿ. ಇಲ್ಲ ಅಂದ್ರೆ ಕಾಂಗ್ರೆಸ್ ಮುಳುಗಡೆ ಆಗುತ್ತೆ. ಇವತ್ತು ಉತ್ತರದಲ್ಲಿ ಪಪ್ಪು, ದಕ್ಷಿಣದಲ್ಲಿ ಟಿಪ್ಪು, ಇಬ್ರು ಸೇರ್ಕೊಂಡು ದೇಶ ಮುಳುಗಿಸ್ತಾ ಇದ್ದಾರೆ. ಒಬ್ಬರು ಪಾಕಿಸ್ತಾನದ ಪರ ಮಾತಾಡ್ತಾರೆ, ಇಲ್ಲಿ ಬಂದ್ರೆ ಒಂದು ವರ್ಗದ ಪರ ಮಾತಾಡ್ತಾರೆ. ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ರಿ, ಅವರಿಗೆ ಓಲೈಕೆ ಮಾಡಿದ್ರಿ, ವಿಧಾನಸೌಧದಲ್ಲಿ ಜಿಂದಾಬಾದ್ ಅಂತ ಹೇಳಿದ್ರು, ಏನು ನಿಮಗೆ ಅನ್ನಿಸ್ಲಿಲ್ಲ. ಯಾರ ಮೇಲೆ ಕ್ರಮ ಕೈಗೊಳ್ಳಲ್ಲ, ಯಾರು ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ ಅದಕ್ಕೇನು ಮಾತಾಡಲ್ಲ, ಪೊಲೀಸ್ ಸ್ಟೇಷನ್ ನುಗ್ತಾರೆ, ನಮ್ಮದೇ ಪೊಲೀಸರಿಗೆ ಹೊಡಿತಾರೆ, ನೀವೇನು ಕ್ರಮ ಕೈಗೊಳ್ಳಲ್ಲ. ಇದು ಇವತ್ತು ದಕ್ಷಿಣದ ಕರ್ನಾಟಕದ ನವ ನಾಯಕ ಟಿಪ್ಪುವಿನ ದರ್ಬಾರು ಇದು ನಡೀತಾ ಇದೆ ಕರ್ನಾಟಕದಲ್ಲಿ. ಇದಕ್ಕೆ ಕೊನೆ ಆಗಬೇಕಾಗಿದೆ. ಅದಕ್ಕಾಗಿ ನಾನು ಆಗ್ರಹ ಮಾಡುವಂಥದ್ದು, ಈ ಕೇಸಿನ ಜಾಡು ಹಿಡಿದು ನಾವು ಹೋಗಬೇಕಾಗಿದೆ. ಈ ಜಾಡು ಹಿಡಿಬೇಕಂದ್ರೆ ಎನ್ ಐ ಎನ್ನ ಮಾತ್ರ ಸಾಧ್ಯ. ಅದಕ್ಕಾಗಿ ಎನ್ ಐ ಕೊಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಮೇಡಮ್, ಆಗಿದೆ ಅಂತೀರಾ ಅಂತ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಸ್ಟೇಟ್ ಗೌರ್ಮೆಂಟು.
ಎಲ್ಲಿ ಕಂಟ್ರೋಲ್ ಮಾಡ್ತಿದ್ದೆ ನೀವು? ಪರಮೇಶ್ವರ್ ಅವರ ಹೇಳಿಕೆಯನ್ನು, ಪರಮೇಶ್ವರು ಮಂಗಳೂರು ಹೋದ್ರಪ್ಪ, ದಿನೇಶ್ ಗುಂಡೂರಾವ್ ಅವರು ಕೂತು ಮಾತಾಡ್ತಿದ್ರು. ಮೂರ್ನಾಲ್ಕು ಜನ ಮುಸಲ್ಮಾನ ಮುಖಂಡರು ಅವರಿಗೆ ಧಮಕಿ ಹಾಕಿದ್ರೆ ಹೆದರ್ಕೊಂಡು ಬರ್ತಾರೆ. ಯಾವ ಕಾನೂನು ಸುವ್ಯವಸ್ಥೆ ಇದೆ? ಯಾರಿಗೆ ರಕ್ಷಣೆ ಕೊಡ್ತಿದ್ದಾರೆ ಇವರು? ನಿನ್ನೆಯಿಂದ ಕೊಲೆ ಎಷ್ಟಾಗಿದೆ? ಯಾವುದೇ ಕಾರಣಕ್ಕಾಗಿರ್ಬೋದು, ಆದರೆ ಕೊಲೆ ಮಾಡುವವರಿಗೆ ಧೈರ್ಯ ಬರಬೇಕು ಅಂದರೆ ಇಲ್ಲಿ ಏನು ಪೊಲೀಸರು ಏನು ಮಾಡ್ತಾ ಇಲ್ಲ ಅಂತ ಅರ್ಥ. ಬೇರೆ ಬೇರೆ ವೈಯಕ್ತಿಕ ಕಾರಣ ಇರ್ಬೋದು, ಯಾವುದೋ ಕಾರಣ ಇರ್ಬೋದು. ಅಲ್ಲೆಲ್ಲೋ ವರ್ಣದಲ್ಲಿ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಕಾರ್ತಿಕ್ ಅನ್ನುವ ಕೊಲೆ ಆಯಿತು. ಮತ್ತೆ ಇವತ್ತು ಈಗ ನಾನು ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರದಲ್ಲಿ ಕೇ ಇದೆ, ಮೈಸೂರು ಕಾರ್ತಿಕು, ಬೆಳಗಾಮಲ್ಲಾಯಿತು, ದೊಡ್ಡಬಳ್ಳಾಪುರ ಆಯಿತು. ಅಂದರೆ ದಿನನಿತ್ಯ ನಮ್ಮ ಅದು ಯಂಗ್ ಜನ್ರೇಷನ್ ಹುಡುಗರು ಇವತ್ತು ಯಾವುದೋ ಎಂ ಬಿ ಬಿ ಎಸ್ ಹುಡುಗಿ ಪ್ರೀತಿ ಮಾಡಿದ್ರು ಅಂತ ಹೇಳಿ ಕೊಲೆ ಮಾಡ್ತಾರೆ. ಅಂದರೆ ಏನು ನಡೀತಾ ಇದೆ? ಕೊಲೆ ಯಾರಿಗೂ ಯಾರ್ದು ನಡೆಯುತ್ತೆ ಅನ್ನೋದಲ್ಲ ನಾವು ಮಾತಾಡಬೇಕಾದ್ದು, ನಮ್ಮ ರಾಜ್ಯದ ಯುವಕರು ಸಾಯ್ತಾ ಇದ್ದಾರೆ. ಇದು ನಮಗೆ ಆತಂಕ ತರುವಂಥದ್ದು. ಅದಕ್ಕಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋಕ್ಕೆ ಪರಮೇಶ್ವರ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗಿದ್ದಾರೆ. ಅವ್ರಿಗೆ ಏನೋ ಗೊತ್ತಿ ಅವ್ರಿಗೆ ಗೊತ್ತಿಲ್ವೋ ಅಥವಾ ಅವ್ರು ಮಾಡಲ್ವೋ ಅಥವಾ ಮಾಡಕ್ಕೆ ಬಿಡಲ್ವೋ, ಇದು ಕಣ್ ನಮ್ಮ ಮುಂದಿರುವಂಥ ಪ್ರಶ್ನೆ.
ಮಾಹಿತಿ ಇಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಗೃಹ ವೈಫಲ್ಯ ಸಂಪೂರ್ಣ ವೈಫಲ್ಯಗೊಂಡಿದೆ ಅಂತ ತಮ್ಮ ಒಂದು.
ಗೃಹ ಇಲಾಖೆ ಅನ್ನುವಂಥದ್ದು ಇಲ್ವೇ ಇಲ್ಲ.
Madam,
It's not existing at all.
ತಾವು ಕರ್ನಾಟಕ ಗೌರ್ಮೆಂಟ್ ಮೇಲೆ ಆಪಾದನೆ ಮಾಡ್ತೀರಾ, ಸೆಂಟ್ರಲ್ ಗೌರ್ಮೆಂಟ್ನು ಇಲ್ಲೇ ಇದು ಇದು ಅಂದರೆ ಅಲ್ಲೂ ಕೂಡ ವಿಫಲ ಆಗಿದೆ ಗೃಹ ಇಲಾಖೆ ಪಹಲ್ಗಾಮ್ ದುರಂತದಲ್ಲಿ ಅಂತ ನಿಮ್ಮ ಮಿನಿಸ್ಟರ್ ಕಿರಣ್ ಈಗ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಕಾಂಗ್ರೆಸ್.
ಭಯೋತ್ಪಾದಕರು ಕಾಶ್ಮೀರದಲ್ಲಿ ಬರುವಂಥದ್ದು ಇದು ಮೊದಲಲ್ಲ. ಪ್ರತಿ ಸರ್ತಿನೂ ಬೇರೆ ಬೇರೆ ಕಾರಣಕ್ಕೆ ಅಲ್ಲಿಯ ಲೋಕಲ್ ಅವರು ಸಪೋರ್ಟ್ ಮಾಡಿ ಅಥವಾ ಅವರನ್ನೇ ಟ್ರೈನಿಂಗ್ ಮಾಡಿ ಹಲವಾರು ಸಂದರ್ಭದಲ್ಲಿ ಈ ಘಟನೆ ಆಗಿದೆ. ಗೃಹ ಇಲಾಖೆ ನಿರಂತರವಾಗಿ ಇದನ್ನು ಕಾರ್ಯಾಚರಣೆ ಮಾಡ್ತಾ ಇದೆ, ತಪ್ಪಿತಸ್ಥರನ್ನ ಹಿಡಿಯುವಂಥದ್ದು ಮಾಡ್ತಾ ಇದೆ. ಹಲವಾರು ಸಂದರ್ಭದಲ್ಲಿ ಅವರಿಗೆ ಅಟ್ಯಾಕ್ ಮಾಡುವಂಥದ್ದು ನಮ್ಮ ಬಿ ಎಸ್ ಎಫ್ ಮತ್ತು ಸೈನ್ಯ ಮಾಡಿದೆ. ಅದಕ್ಕಾಗಿ ಇವತ್ತು ಕರ್ನಾಟಕದ ಘಟನೆಯನ್ನ ಮುಚ್ಚಿ ಹಾಕೋದಕ್ಕಾಗಿ ನೀವು ಪೆಹಲ್ಗಾಮ್ ಬಗ್ಗೆ, ನೀವು ಪೆಹಲ್ಗಾಮ್ದೇ ವಿಚಾರ ತಗೊಳ್ಳಿ. ಸಿದ್ದರಾಮಯ್ಯನವ್ರು ಏನ್ ಮಾತಾಡಿದ್ರು, ರಾಜ್ಯದ ಬೇರೆ ಬೇರೆ ಮಂತ್ರಿಗಳು ಏನ್ ಮಾತಾಡಿದ್ರು, ಜಮೀರ್ ಖಾನ್ ಏನ್ ಮಾತಾಡಿದ್ರು, ಈ ವಿಷಯವನ್ನ ಡೈವರ್ಟ್ ಮಾಡೋದಕ್ಕೆ ನಂಗೆ ಬಾಂಬ್ ಕಟ್ಟಿ ಅಂತಾರೆ. ನಿಮ್ಗೆ ಬಾಂಬ್ ಕಟ್ಟಲ್ಲಪ್ಪ ನಾವು, ಹಾಗೇನೆ ಒಂದು ವರ್ಷ ಹೋಗಿ ಪಾಕಿಸ್ತಾನದಲ್ಲಿ ಇದ್ ಬನ್ನಿ. ಬಾಂಬ್ ಕಟ್ಟೋದು ಬೇಕಾಗಿಲ್ಲ, ನೀವು ಸಾಯೋದು ನಮ್ಗೆ ಬೇಕಾಗಿಲ್ಲ. ನೀವು ಹೋಗಿ ಪಾಕಿಸ್ತಾನದಲ್ಲಿ ಒಂದ್ ಎರಡು ವರ್ಷ ಜೀವನ ಮಾಡಿ ಬನ್ನಿ, ಎಲ್ಲ ಕುಟುಂಬ ಸಮೇತರಾಗಿ ಹೋಗಿ, ನಾವೇ ಬೇಕಾದ್ರೆ ಕಳಿಸ್ಕೊಡ್ತೀವಿ. ಅಂದ್ರೆ ಏನ್ ಬೇಕಾದ್ರೂ ಒಂದು ವಿಷಯವನ್ನ ಡೈವರ್ಟ್ ಮಾಡೋದಕ್ಕೆ ಏನ್ ಬೇಕಾದ್ರೂ ಮಾತಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ತಿಮ್ಮಾಪುರ ಒಂದು ಮಾತಾಡ್ತಾರೆ, ದಿನೇಶ್ ಗುಂಡೂರಾವ್ ಇನ್ನೊಬ್ರು ಮಾತಾಡ್ತಾರೆ, ಸಂತೋಷ್ ಲಾಡ್ ಬೇರೆನೇ ಮಾತಾಡ್ತಾರೆ, ಉಲ್ಟಾ ಟೋಪಿ ಹಾಕೊಂಡು ಹೋಗ್ತಾರೆ.
ಸಂತೋಷ್ ಲಾಡು ಸಂತೋಷ್ ಲಾಡು.
ಅಂದ್ರೆ ರಾಜ್ಯದಲ್ಲಿ ಹೇಗೆ ಬಿಹೇವ್ ಮಾಡಿದ್ರು ಕೂಡ ರಾಜ್ಯದ ಜನ ವೋಟ್ ಹಾಕ್ತಾರೆ ಅಂತ ಅವ್ರಿಗೆ ಅನಿಸಿದ್ಯೋ ಅಥವಾ ನಾವು ನಡೆಸ್ಕೊಂಡು ಹೋಗ್ಬೋದು ಅಂತ ಅನಿಸಿದ್ಯೋ ನಮ್ಗೆ ಗೊತ್ತಿಲ್ಲ. ಅವರ ಮಾನಸಿಕತೆನೇ ಅರ್ಥ ಆಗ್ತಿಲ್ಲ. ಹೋಗುವಾಗ ಎದುರುಗಡೆ ಟೊಪ್ಪಿ ಇರುತ್ತೆ, ಬರುವಾಗ ಹಿಂದ್ಗಡೆ ಟೊಪ್ಪಿ ಇರುತ್ತೆ.
ಮೇಡಮ್, ಈಗ Suhas Shetty ಆ, ಹಿಂದೂ ಪರ ಕಾರ್ಯಕರ್ತ ಅನ್ನೋ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಹೇಳ್ತಾ ಇರುವಾಗ ನಿಮ್ಮ ಒತ್ತಾಯ ಅಂದ್ರೆ ಎನ್ I A ತನಿಖೆ ವಹಿಸಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರ ಕನ್ಸಿಡರ್ ಮಾಡುತ್ತೆ ಅಂತ ನಿಮ್ಗೆ ವಿಶ್ವಾಸ ಇದೆಯಾ?
Thank you.
ನೀವು ಇಷ್ಟು ಒತ್ತಾಯ ಮಾಡಿದ್ರು.
ಮಾಡಬೇಕು ಅನ್ನುವಂಥದ್ದಿದೆ, ಮಾಡಿಲ್ಲ ಅಂತಂದರೆ ನಾವೇನು ಬೇರೆ ದಾರಿ ಹುಡುಕ್ಬೇಕು, ಅದನ್ನು ಹುಡುಕ್ತೀವಿ. ನಾನು ಈಗಾಗಲೇ ಮಾತಾಡಿದ್ದೀನಿ, ಪತ್ರನೂ ನಾವು ಬರೆದಿದ್ದೀವಿ. ಮತ್ತೆ ಅದಕ್ಕೆ ಬೇರೆ ದಾರಿ ಏನು ಹುಡುಕ್ಬೋದು, ಕೊಡಲೇಬೇಕು. ಯಾಕಂದರೆ ಕರಾವಳಿ ಇವತ್ತು ಅಸುರಕ್ಷಿತ ಇದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ನೇರ ಕೊಲ್ಲುವುದಲ್ಲ, ಹಲವಾರು ಸ್ಲೀಪರ್ ಸೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಯಾರು ಏನು ಮಾಡ್ತಿದ್ದಾರೆ ನಮ್ಗೆ ಗೊತ್ತಾಗ್ತಿಲ್ಲ. ಅದಕ್ಕಾಗಿ ಇದೆಲ್ಲ ಪತ್ತೆ ಆಗಬೇಕು ಅಂತಂದರೆ ಒಂದು ರೌಂಡು ಪ್ರವೀಣ್ ನೆಟ್ಟಾರ್ ಕೇಸಲ್ಲಿ ಆಗಿದೆ, ನೂರಾರು ಜನ ಸಿಕ್ಕಾಕೊಂಡಿದ್ದಾರೆ. ನಮಗೆ ಗೊತ್ತಿರಲಿಲ್ಲ ನಮ್ಮ ಮನೆ ಪಕ್ಕದಲ್ಲೇ ಸಿರಿಯಾದ ಟ್ರೈನಿಂಗ್ ಆಗಿ ಬಂದವನಿದ್ದಾನೆ ಅಂತ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಕೇಳುವಾಗ ಭಯ ಆಯಿತು ನಮಗೆ. ನಮ್ಮ ಮನೆಗೂ ನೆಟ್ಟಾರ್ ಅವರ ಮನೆಗೆ ಕೇವಲ ಆರು ಕಿಲೋಮೀಟರ್ ದೂರ ಪ್ರವೀಣ್ ನೆಟ್ಟಾರ್ ಅವರ ಮನೆಗೆ. ನಮ್ಮ ಪಕ್ಕದ ಊರಲ್ಲೇ ಎಲ್ಲೋ ಟ್ರೈನಿಂಗ್ ಆದವರು ಇದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಶಾಕ್ ಆಗಿತ್ತು. ಅದು ಪ್ರವೀಣ್ ನೆಟ್ಟಾರಿನ ಹತ್ಯೆಯ ಕಾರಣ ಮತ್ತು ಎನ್ I A ತನಿಖೆ ಮಾಡಿದ ಕಾರಣಕ್ಕೆ ಅದು ಗೊತ್ತಾಯಿತು. ಇವತ್ತು ಇದರಿಂದ ಇನ್ನಷ್ಟು ಸತ್ಯಗಳು ಹೊರಬರ್ತವೆ, ಅದಕ್ಕಾಗಿ ಇದನ್ನು ಕೊಡಬೇಕನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.